ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನಿಮ್ಮ ನವೀನ್ ಸೂರ್ಯ. ಆರು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ದಿಬ್ಬದ ಶ್ರೀ ವೀರಬೊಮ್ಮಣ್ಣ ಸ್ವಾಮಿ ದೇವಸ್ಥಾನದ ಬುನಾದಿ ಮಹೋತ್ಸವ ಎರಡು ಎರಡು ಎರಡ್ ಸಾವಿರದ ಇಪ್ಪತ್ತೈದರ ಭಾನುವಾರ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಜರುಗಲಿದೆ. ಶಿರಾತಾಲೂಕಿನ ಹುಲಿಕುಂಟೆ ಹೋಬಳಿಯ ವೀರಬೊಮ್ಮಣ್ಣ ಗ್ರಾಮದಲ್ಲಿ ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಭವ್ಯಯುತವಾಗಿ ನಿರ್ಮಾಣವಾಗುತ್ತಿರುವ ತಡಕಲೂರು ಕಟ್ಟೆಮನೆ ದಿಬ್ಬದ ಶ್ರೀ ವೀರಬೊಮ್ಮಣ್ಣ ಸ್ವಾಮಿ ನೂತನ ದೇವಸ್ಥಾನದ ಬುನಾದಿ ಪೂಜಾ ಮಹೋತ್ಸವವನ್ನು ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಂಜಾವಧೂತ ಮಹಾಸ್ವಾಮಿಗಳ ದಿವ್ಯ ನೇತೃತ್ವದಲ್ಲಿ ಫೆಬ್ರವರಿ ಎರಡು ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ನಡೆಯಲಿದೆ. ಕುಂಚಿಟಿಗ ಅಳುವನವರ ಆರಾಧ್ಯ ದೈವವಾಗಿರುವ ದಿಬ್ಬದ ಶ್ರೀ ವೀರಬೊಮ್ಮಣ್ಣ ಸ್ವಾಮಿ ಅಣ್ಣ ತಮ್ಮಂದಿರು ತಮಿಳುನಾಡು, ಆಂಧ್ರಪ್ರದೇಶ ಸೇರಿದಂತೆ ರಾಜ್ಯದ ನಾನಾ ಜಿಲ್ಲೆಗಳಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಇದ್ದು, ನೂತನ ದೇವಸ್ಥಾನದ ಬುನಾದಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀ ದಿಬ್ಬದ ವೀರಬೊಮ್ಮಣ್ಣ ಸ್ವಾಮಿ ಆಶೀರ್ವಾದಕ್ಕೆ ಪಾತ್ರರಾಗಬೇಕು. ಅಳುನವರ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಅರಿಶಿಣ, ಕುಂಕುಮ, ಬಳೆ ನೀಡಿ ಗೌರವಿಸುವಂತಹ ಕೆಲಸ ದೇವರ ಸನ್ನಿಧಿಯಲ್ಲಿ ನಡೆಯಲಿದೆ ಎಂದು ದೇವಸ್ಥಾನದ ಸಮಿತಿಯ ಪ್ರಮುಖರು ತಿಳಿಸಿದರು. ಈ ಸಂದರ್ಭದಲ್ಲಿ ನಾಗರಾಜು, ಗಂಗಾಧರ್, ಶ್ರೀನಿವಾಸ್, ಲಕ್ಷ್ಮಮ್ಮ ದೇವಿ, ಪೂಜಾರಿ ಎಂ ನಾಗಣ್ಣ, ಟಿ ಗುಣ್ಣಯ್ಯ, ಪುನೀತ್, ಈಶ್ವರ್, ತಿಪ್ಪೇಸ್ವಾಮಿ, ಕೋಲ್ಕಾ ಶ್ರೀನಿವಾಸ್, ಪೂಜಾರ್ ದಿಬ್ಬಣ್ಣ, ಪೂಜಾರ್ ಬಸವರಾಜ್, ಪಾಂಡುರಂಗಪ್ಪ, ಹಿರಣ್ಣ, ಶಿವು ಸೇರಿದಂತೆ ಹಲವಾರು ಮುಖಂಡರು ಮನವಿ ಮಾಡಿದರು.
ಮೂರು ಜನ ಅಣ್ಣ ತಮ್ಮಂದಿರು, ಶಿವಗಂಗೆ ಗಂಗಾಧರೇಶ್ವರ, ದೊಡ್ಡಿರ್ಬೊಮ್ಮಣ್ಣ, ಚಿಕ್ಕಿರ್ಬೊಮ್ಮಣ್ಣ ಅಂತ. ದೊಡ್ಡಿರ್ಬೊಮ್ಮಣ್ಣನ ದೇವಸ್ಥಾನ ಇಲ್ಲೇ ಕಲ್ಗನಹಳ್ಳಿಯವರು ಪೂಜೆ ಮಾಡ್ತಾರೆ. ಈ ಅಪ್ಪಗೆ ದೊಡ್ಡಿರ್ಬೊಮ್ಮಣ್ಣನಿಗೆ ಯಾವ್ದಡ್ಕು ಎಮ್ಮೆನಾರ ಹೆಣ್ಮಗಳನ್ನ ಮದುವೆ ಮಾಡ್ಕೊಂಡಿತ್ತು. ಆವತ್ತಿನ ಕಾಲದಲ್ಲಿ ಸರ್ಪನೇ ದ ದನ ಹಂಗೆ ಮಾಡ್ಕೊಂಡು ಇವರು ನಗ ನಗ ಹೂಡಿ ಬ ಖಂಡ್ಗಗಟ್ಟಲೆ ಭತ್ತ ಬಿತ್ತಿದ್ರಂತೆ, ಜೋಳ ಅದು ದಿನ್ನೆಗೆ. ಅವಾಗ ಬಂದಾದಾಗ ತನ್ನ ಅತ್ತಿಗೆ ನಮಗೆ ಬಾಣತಿ, ಐದು ದಿನದ ಬಾಣತಿ, ಸಾಯಂಕಾಲ ತನಕ ಆ ಸರ್ಪನೇ ಇದನ್ನು ಮಾಡ್ಕೊಂಡು ಹೊಡ್ಕೊಂಡು ಬಂದಾದಂಥ ಕಾಲದಲ್ಲಿ ಹಾಲು ಕೊಡ್ಸೋಕೆ ಹೋದಾಗ ಮಗು ಅಳ್ತಾ ಇದ್ದರೆ ನಿನ್ನ ಅಪ್ಪದಿರೆ ಹಸು ಕಟ್ಟವ್ರೆ, ಇನ್ನೊಂದು ಕಟ್ಟವ್ರೆ ಅಂತಂದು ಹೇಳಿದಾಗ ಈ ಅಪ್ಪ ಬೇಜಾರಾಗಿ ಬೀರ್ಬೊಮ್ಮಣ್ಣ ಮದುವೆ ಇಲ್ಲ ಈ ಅಪ್ಪನಿಗೆ. ಈ ಕಡೆಯಿಂದ ಸೀದಾ ಕುನ್ನಿಕೆರೆಗೆ ಹೋಗಿ ಅಲ್ಲಿ ಗೊಲ್ಗೌಡ್ರ ಹತ್ರ ಸೇರ್ಕೊಂಡು ಅವ್ರನ್ನ ಮನವೊಲಿಸ್ಕೊಂಡು ಅವರೆಲ್ಲ ಕಾಟಿನ ನಿಮ್ಗೆ ಹಾಲು ಹಾಕಕ್ಕೆ ಹೋದಂಥ ಸಮಯದಲ್ಲಿ ಅವ್ರನ್ನೇ ಇವ್ರು ಮಾಡಿದ ಸೇವೆ ನೋಡ್ಕೊಂಡು ಈ ಅಪ್ಪನ ಮೆಚ್ಚಿ ಮನೆ ಮಗಗಿಂತ ಹೆಚ್ಚಿನ ಪ್ರೀತಿ ವಿಶ್ವಾಸ ಗಳಿಸ್ಕೊಂಡು ಆ ಗೋವುಗಳನ್ನು ಅತ್ತಿಗೆ ಮಾತು ಕೊಟ್ಟು ಬಂದಿದ್ದೀನಿ ಅಂತಂದೇಳಿ ಗೋವು ಹೊಡ್ಕೊಂಬರ್ಬೇಕಾದ್ರೆ ಅವರೆಲ್ಲ ಹಾಲು ಹಾಕಕ್ಕೆ ಹೋದವ್ರು ಬಂದವ್ರಿಗೆ ಅವರು ಗೋವೆ ಅವ್ರಿಗೆ ಗೊತ್ತಾಗದಂಥ ಪರಿಸ್ಥಿತಿ ಮಾಡ್ಕೊಂಡು ಬರ್ತಾಯಿದ್ದ ಅಯ್ಯಪ್ಪ. ಅವಾಗ ಏನಾಗೋಯ್ತು, ಅಲ್ಲೊಂದು ತೊರೆ, ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಅಗಲದಲ್ಲಿ ತೊರೆ ಹರಿತಾ ಇದ್ದಂಥ ಕಾಲದಲ್ಲಿ ಅಯ್ಯಪ್ಪ ಏನು ಮಾಡಿದ, ನಾನು ಆಚೆ ಹೋಗೋರ್ಗು ಆ ಕಡೆ ನೀರು ಹತ್ತ ಇತ್ಲ ಇತ್ತ ನಿಂತುಬಿಟ್ರೆ ನಾನು ಹೋಗಿ ಗೋವನ್ನ ಅಲ್ಲಿ ಬಿಟ್ಟು ಬಂದು ನಾನು ಸಿರಾ ತಕ್ಕಂಡು ನಿಮ್ಗೆ ಆರತಿ ಮಾಡ್ತೀನಿ ಅಂತಂದು ಹೇಳಿದಾಗ ಹರಿತದ ನೀರು ಹಂಗೆ ತಟಸ್ಥವಾಯಿತು. ಅಯ್ಯಪ್ಪ ಬಂದ ಇಲ್ಲಿ ಗೋವನ್ ಬಿಟ್ಟು ಅವ್ರ ಅತ್ತಿಗೆಗೂ ಅಣ್ಣ ಒಪ್ಪಿಸ್ಬಿಟ್ಟು ಅಣ್ಣನ ಕರ್ಕೊಂಡು ಹೋದ ಅಲ್ಲಿ ವಾಪಸ್ಸು. ಬಾಯಿಲಿ ನಾನು ಕ ನನ್ನ ಖಡ್ಗದಲ್ಲಿ ಕತ್ತು ಕಡ್ಕೊಳ್ತೇವೆ, ನಾನು ಆರತಿ ಮಾಡ್ತೀನಿ, ಹಾಲು ಬಂದರೆ ಹಂಗೆ ಇಡು, ನಾನು ಮಾಮೂಲು ಮನುಷ್ಯನ ಹಾಕ್ತೀನಿ, ರಕ್ತ ಬಂದರೆ ಮುಟ್ಟಬೇಡ ನೀನು ಇದಾಗಲ್ಲ ಅಂತಂದು ಹೇಳ್ದ. ಆ ಕಡ್ಕೊಂಡಾಗ ತೊರೆ ಉಕ್ಕಿದಂಗೆ ಹಾಲು ಉಕ್ಕಿದು ಆಯಪ್ಪ ಮೂರ್ಛೆ ಹೋದ ಅಣ್ಣ ಅದನ್ನು ಅಯ್ಯಪ್ಪ ಆ ಹಾಲು ಅದು ನೋಡಿಬಿಟ್ಟು ಕೂಡ್ಸೋಕ್ಕಾಗಲ್ಲ. ಹಂಗಾಗಿ ಈ ಅಪ್ಪಂದು ಶಿರ ಅಲ್ಲೇ ಉಳ್ಕೊಂತು, ಮುಂಡ ಇಲ್ಲಿಗೆ ಬಂತು. ಅದಕ್ಕೆ ನಾವೇನೇ ಒಂದು ಪೂಜೆ, ಈಗ ನಾಳೆ ಎರಡನೇ ತಾರೀಕಿನ ಪೂಜೆಗೂ ನಾವು ಕುನ್ನಿಕೆರೆಗೆ ಹೋಗಿ ಅಲ್ಲಿ ಅದು ಹೊಳೆ ಮತ್ತು ತೀರ್ಥ ತಂದೆ ಕಾರ್ಯ ಮುಂದುವರ್ಸೋದು. ನಮ್ಮೂರಲ್ಲಿ ಒಂದು ಜಾತ್ರೆ ಪ್ರಾರಂಭ ಮಾಡಿದ ಸಮೇತ ನಾವು ಮೂಲಸ್ಥಾನ ಕುನ್ನಿಕೆರೆಗೆ ಹೋಗಿ ಅಲ್ಲಿಂದ ಗಂಗೆ ಪೂಜೆ ಮತ್ತು ಈ ಅಪ್ಪನ ಹೊಳೆ ನೀರನ್ನೆಲ್ಲ ತಗೊಂಬಂದು ಕಾರ್ಯ ಮಾಡ್ಕೊಂಬರೋದು ಅಂತ ಹಿನ್ನೆಲೆ ಭಾಳ ಇದೆ ಹೇಳೋಕ್ಕೋದ್ರೆ. ಶಾರ್ಟಾಗಿ ನಾನು ಒಂದು ಒಂದು ಎರಡು ಪಾಯಿಂಟ್ ಹೇಳಿದ್ದೇನೆ. ಅಂಥ ಶಕ್ತಿ ಪುರುಷ ಈ ಅಪ್ಪನ ನಂಬಿದರೆ ಯಾವ ದೇವ್ರಿಗೂ ಹೋಗೋದು ಬೇಕಾಗಿಲ್ಲ. ನಾನು ಹೇಳ್ತೀನಿ, ನಾವು ಹೇಳ್ತೀವಿ ಇಲ್ಲಿ, ನೀವು ಯಾವ ದೇವರು ಸುತ್ತಲದ ಹೋಗಿ ಹರಕೆ ಹೊರೋದು ಬೇಕಾಗಿಲ್ಲ. ಕರೆಕ್ಟಾಗಿ ವೀರಬೊಮ್ಮನಿಗೆ ನಡ್ಕೊಂಡ್ರೆ ಮಕ್ಳಿಲ್ದವ್ರಿಗೆ ಮಕ್ಕಳು, ಮದುವೆ ಆಗಿಲ್ಲದೆ ಇರೋರಿಗೆ ಮದುವೆ, ಎಲ್ಲ ಕಷ್ಟನೂ ಹೊಡಿತಾನೆ ಯಪ್ಪ. ಅದಕ್ಕಿಂತ ಶ ಅಂಥ ಶಕ್ತಿ ಪುರುಷ ಅಂತಂದು ಹೇಳ್ತೀವಿ. ಅಂಥ ಮಹಾನ್ ಪುರುಷ, ಅದ್ರಾಗ ಎರಡು ಮಾತಿಲ್ಲ. ನಾವು ನಡೆಯೋದ್ರ ಮೇಲೆ ಡಿಪೆಂಡ್ ಆಗೈತೆ. ಇಂಥ ಮಹಾನ್ ಪುರುಷ ವೀರಬೊಮ್ಮಣ್ಣ ಸ್ವಾಮಿ ದೇವಸ್ಥಾನಕ್ಕೆ ಈಗ ಟೈಮ್ ಕೂಡಿ ಬಂದಿರೋದು ನಮ್ಮೆಲ್ಲರ ಗ್ರಾಮಸ್ಥರಿಗೆ ಹಬ್ಬ ಅಲ್ಲ, ಅದೇನು ಅಮೃತಾನ್ನ ಉಂಡ್ರೂ ಸಿಕ್ಕಲ್ಲ ಅಂತ ಖುಷಿ, ಅಷ್ಟೊಂದು ಹೆಮ್ಮೆ ಆಗ್ತೈತೆ. ನಾ ಇಡೀ ಗ್ರಾಮಸ್ಥರೆಲ್ಲ ಸಂಜೆ ಮಲ್ಕೊಳ್ಳುವಾಗ ಒಂದು ಎರಡು ಮೂರು ಗಂಟೆ ಮನೆ ಹತ್ರ ಇರ್ಬೋದು, ಎದ್ರು ಕಾಂಪೌಂಡ್ನಾಗ ಬರ್ತಾರೆ ನೋಡೋಕ್ಕೆ ಅಂಥ ಪರಿಸ್ಥಿತಿ ನಿರ್ಮಾಣವಾಗೈತಿ. ಇವತ್ತೆಲ್ಲ ನಮಗೆ ಹಬ್ಬದ ವಾತಾವರಣ ಐತೆ ಅಂದರೆ ಎರಡು ತಪ್ಪಾಗಲಾರ್ದು.
ಗುರುಗಳು ಮತ್ತು ಏಳು ಜನ ಬಂಡಿಕಾರರು ಹಾಗೂ ತಡಕಲೂರು ಕಟ್ಟೆ ಮನೆಗೆ ಸೇರಿದ ಎಲ್ಲ ಅಳುನರ ಗೋತ್ರದ ವಂಶಸ್ಥರು, ಹಳೆ ಪೂಜಾರಿಗಳು ಮತ್ತು ಈ ಲಕ್ಕಮ್ಮನ ಪೂಜಾರಿ ನಾಗರಾಜಪ್ಪನವರು, ಈ ವೀರಬೊಮ್ಮಣ್ಣ ಸ್ವಾಮಿ ನಾ ಬಸವರಾಜ್ ಅವರು ಎಲ್ಲ ಸೇರಿ ನಮ್ಗೆ ಇದೊಂದು ಸುವರ್ಣಾವಕಾಶ ಸಿಕ್ಕಿರೋದು ನಮ್ಮ ಪುಣ್ಯ. ನಮ್ಮೆಲ್ಲ ತಾತ ಮುತ್ತಾತನ ಕಾಲದಿದ್ದಲ್ಲೂ ಎಷ್ಟೋ ಜನ ಈ ದೇವಸ್ಥಾನ ಕಟ್ಟಬೇಕು ಅಂತ ಅಂದ್ಕೊಂಡು ಯಾರ ಕೈಲೂ ಆಗಲಿಲ್ಲ. ಆ ಅವಕಾಶ ಅವ್ರಿಗೆ ಕೂಡಿ ಬರಲಿಲ್ಲ. ನಮ್ಮ ಬಂಡ್ಕಾರುಗಳ ಒಡಂಬಡಿಕೆಯಿಂದ ಇಲ್ಲಿವರೆಗೂ ಬರೀ ಇದೇ ಆಗಿತ್ತು. ಈಗ ನಾವು ಅವರೆಲ್ಲ ಅನ್ಯೋನ್ಯವಾಗಿದ್ದು ಬಂಡಿಕಾರರ ಸಹಾಯ, ನಮ್ಮ ಸಹಾಯ ಬಂಡಿಕಾರರ ಮುಂದಾಳತ್ವದಲ್ಲಿ ನಂಜಾವಧೂತ ಸ್ವಾಮೀಜಿಯವರ ಅಮೃತ ಹಸ್ತದಿಂದ ನಾಳೆ ಭಾನುವಾರ ಎರಡನೇ ತಾರೀಕು ಭಾನುವಾರ ಒಂಬತ್ತು ಮೂವತ್ತೈದರಿಂದ ಹನ್ನೊಂದು ಗಂಟೆ ಒಳಗೆ ಶ್ರೀ ಶ್ರೀ ನಂಜಾವಧೂತ ಸ್ವಾಮೀಜಿಯವರ ಅಮೃತ ಹಸ್ತದಿಂದ ಪಾಯದ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ನಂಜಾವಧೂತ ಸ್ವಾಮೀಜಿಯವ್ರನ್ನ ನೂರ ಒಂದು ಕುಂಭಗಳ ಸಮೇತ ಅದ್ಧೂರಿಯಾಗಿ ಕರೆತಂದು ಅವ್ರಿಗೆ ಸನ್ಮಾನ ಮಾಡಿ ಅವ್ರ ಕೈಯಿಂದಲೇ ಪಾಯದ ಪೂಜೆ ಮಾಡುವಕ್ಕೆ ಅಂತ ಎಲ್ಲ ಗ್ರಾಮಸ್ಥರು ಮತ್ತು ಏಳು ಜನ ಬಂಡ್ಕಾರರು ಎಲ್ಲ ಸೇರಿ ನಮ್ಮ ಅಣ್ಣ ತಮ್ಮಗಳು ಎಲ್ಲ ಸೇರಿ ಮಾತಾಡ್ಕೊಂಡಿದ್ದೀವಿ. ಏ ತಪ್ಪದೆ ಯಾರು ಗೊತ್ತಿಲ್ಲ, ಪಾಂಪ್ಲೆಟ್ ಬಂದಿರ್ತವೆ, ಬಂದಿಲ್ದಾರೆಲ್ಲನ ತಪ್ಪದೆ ಇದೇ ಕಾರ್ಯಕ್ರಮಕ್ಕೆ ಇದೇ ಪಾಂಪ್ಲೆಟು ಆಹ್ವಾನ ಅಂದ್ಕೊಂಡು ಇಡೀ ನಮ್ಮ ಅಳುನರು ಮತ್ತು ನೆಂಟರು ಭಕ್ತಾದಿಗಳು ಎಲ್ಲ ಸೇರಿ ಯಾವತ್ತು ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕು ಅಂತ ನಾವು ಇಡೀ ಗ್ರಾಮಸ್ಥರು ಮತ್ತು ಬಂಡ್ಕಾರರ ನೇತೃತ್ವದಲ್ಲಿ ಎಲ್ಲ ಕೇಳ್ಕೊಂತ ಇದ್ದೀವಿ.
ನಾವು ಅಳುನರ್ ಹೆಣ್ಮಗಳು. ದಯವಿಟ್ಟು ನಮಗೆ ಭಾಳ ಸಂತೋಷ ಆಗ್ತೈತೆ. ಕೃಪೆಯಿಂದ ಎಲ್ಲ ದೇವಸ್ಥಾನ ರೆಡಿ ಆಗ್ತೈತೆ. ನಾವು ಅಲ್ಲೇದಲ್ಲೇ ನೋಡಿದ್ವಿ, ನಮಗೆ ಭಾಳ ಪ್ರೀತಿ ಆಯ್ತು.
ಅದಕ್ಕೆ ದಯವಿಟ್ಟು ನಮಗೆ ಭಾಳ ಖುಷಿ ಅಂದರೆ ಖುಷಿ. ದೇವಸ್ಥಾನ ತವ್ರ ಮನೆ ಮಾಡ್ತಾ ಇದ್ದಾರಲ್ಲ ಅಂಬೋದು ಭಾಳ ಖುಷಿಯಾಗೈತೆ. ಅಲ್ಲೇದಲ್ಲೇ ನೋಡಿದ್ವಿ ನಾವೂ. ದೇವಸ್ಥಾನಗಳು ಅಂಥವು ಇರಲಿಲ್ಲ, ಚಿಕ್ಕದಾಗಿತ್ತು. ಯಾವಾಗ ಮಾಡ್ತಾರೋ ಯಾವಾಗ ಮಾಡ್ತಾರೋ ಅಂತ ನಾವು ಒಂಥರ ಇದು ಇದಾಗಿತ್ತು. ಇವಾಗ ಮಾ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನಮಗೆ ಭಾಳ ಖುಷಿ, ಸಂತೋಷ. ನಾನು ವೀರಬೊಮ್ಮನಹಳ್ಳಿ ಹೆಣ್ಮಗಳು, ತವ್ರ ಮನೆ ಇದೆ ವೀರಬೊಮ್ಮನಹಳ್ಳಿ.
ನನ್ನ ಹೆಸರು ಚಂದ್ರಮ್ಮ, ಅಳನವರ ಹೆಣ್ಮಗಳು, ಆವನರಿ ಕೊಟ್ಟೈತಿ. ಈ ದೇವ್ರಿಗೆ ನೆಂಟರು ನಾವು.
ಈ ದೇವಸ್ಥಾನ ಒಂದು ದೊಡ್ಡದಾಗಿ ಆಗ್ತಿರೋದೇ ಆಗ್ತೈತೆ.
ದೇವ್ ದೊಡ್ಡದಾಗಿರೋದೇ ಖುಷಿ ನಮಗೆ.
ಹಾಂ,
ದೇವಸ್ಥಾನ ಚಿಕ್ಕದಾಯಿತು, ಇವಾಗ ದೊಡ್ಡದಾಗಿ ಆಗ್ತೈತೆ.
ಉದ್ದಿರಣ್ಣ ಸ್ವಾಮಿ ದೇವಸ್ಥಾನನೇ ಇಲ್ಲ, ಚಿಕ್ಕದಾಗೈತೆ ಅಂತ ಹೇಳ್ತಿದ್ರು ಎಲ್ಲರೂ.
ಹ್ಞೂ, ಈಗ ದೊಡ್ಡದಾಗಿ ಮಾಡ್ತಾಯಿದ್ದಾರೆ ಅಣ್ಣ ತಮ್ಮಂದಿರೆಲ್ಲ ಸೇರಿ ಭಾಳ ಖುಷಿ ಆಗೈತೆ.
ಹಾಂ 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 ಹಾಂ.
ಈಗ ಗಂಗಾಧರ್ ಹೇಳ್ದಂಗೆ ನಾವೆಲ್ಲರೂ ಬಂಡಿಕಾರರು, ಹಳೆ ಪೂಜಾರರು, ಪೂಜಾರರು, ಗುರುಗಳು ಎಲ್ಲ ನಮ್ಮ ಕಾಬ್ದಾರಿಗಳೇನಿದ್ದಾರೆ ಅವರು ಎಲ್ಲರೂ ಸೇರಿ ವಿಜೃಂಭಣೆಯಿಂದ ಈ ಕಾರ್ಯ ಮಾಡ್ತಾಯಿದ್ದೀವಿ. ನೀವು ದಯವಿಟ್ಟು ಇಂಥ ಪುಣ್ಯ ಎಲ್ರಿಗೂ ಸಿಗಲ್ಲ. ಎಲ್ಲರೂ ತಪ್ಪದೆ ಎರಡನೇ ತಾರೀಕು ಶನಿವಾರ ಸಂಜೆ ಹೋಮ ಇರುತ್ತೆ, ಅವತ್ತು ಸಮೇತ ಬರೋಂಥವ್ರು ಬರ್ಬೋದು. ಜೊತೆಗೆ ನಮ್ಮ ಏನು ಹೆಣ್ಮಕ್ಳಿದ್ದಾರೆ, ಅಳುನವ್ರ ಹೆಣ್ಮಕ್ಳು, ಗ್ರಾಮಸ್ಥರು ಇರ್ಬೋದು, ಗ್ರಾಮ ಅಲ್ಲದೇ ಇರೋರು ಇರ್ಬೋದು, ಹೆಣ್ಮಕ್ಳು ಎಲ್ಲರೂ ತಾಯಂದರು ದಯವಿಟ್ಟು ತಪ್ಪದೆ ಬನ್ನಿ, ಇಂಥ ಪುಣ್ಯ ಸಿಕ್ಕಲ್ಲ. ಅವತ್ತೆಲ್ಲ ಹೆಣ್ಮಕ್ಳಿಗೂ ದೇವರ ಪ್ರಸಾದವಾಗಿ ಮಡ್ಲಕ್ಕಿ ಮತ್ತು ಒಂದು ಕಂಕಣ ನಾ ತಮಗೆ ಬ್ಲೌಸ್ ಪೀಸ್ ಅಂತಾರಲ್ಲ, ಅದನ್ನು ದೇವ್ರ ಪ್ರಸಾದ ರೂಪದಲ್ಲಿ ತಮಗೆಲ್ಲರೂ ಸಲ್ಲುತ್ತೆ. ಆ ಬಂದು ಸ್ವಾಮಿ ಕೃಪೆಗೆ ಪಾತ್ರರಾಗಿ ಆ ಇದನ್ನು ಸ್ವೀಕರಿಸ್ಕೊಂಡು ಹೋಗ್ಬೇಕು ಅಂತ ಹೆಣ್ಮಕ್ಳಲ್ಲಿ ಅತಿ ಕಳಕಳಿಯಿಂದ ಕೇಳ್ಕೊಳ್ತೀನಿ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.